ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕೂ ಕೂಡ
ಏನ್ ಮಾಡ್ಬೇಕಂತೀರಿಪ್ಪ?
ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರವನ್ನು ಸಲ್ಲಿಸುತ್ತ
ಹೌದು, ಸಲ್ಲಿಸುತ್ತ ಸಲ್ಲಿಸುತ್ತ
ಅದಕ್ಕ ಮಹಾತ್ಮರವಂತರೊಂದು ಮಾತ ಹಿಂಗ ಹೇಳ್ತಾರಲ್ಲ,
ಏನ್ರಿಪ್ಪ ಏನ್ ಹೇಳ್ತಾರೆ ಇವ ಜ್ಞಾನಿಗಳು?
ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಬಳಗ ನೀನು, ಹೌದು ಹೌದ್ರಿಪ್ಪ.
ಯಾಕೆ ಈ ಮಾತು ಹೇಳ್ತಾರಪ್ಪ ಕೇಳಿದ್ರ ಬಸವಣ್ಣ,
ಇದೇ ಮಾತ ಕೇಳಿರಿವ.
ಈ ಜಗತ್ತಿನೊಳಗ ಪ್ರಪಂಚದೊಳಗ ಯಾರ ಋಣ ತೀರ್ಸಾಕ ಆಗಂಗಿಲ್ಲಪ್ಪ ಅಂತ ಕೇಳಿದ್ರ
ಹೌದು, ಯಾರ ಋಣ ತೀರ್ಸಕ್ಕಾಗಲ್ರಿವ?
ಹೆತ್ತ ತಾಯಿ ತಂದಿ ಋಣ ಎಂದಿಗೂ ತೀರ್ಸಾಕ ಆಗಂಗಿಲ್ಲ.
ಹೌದು ಹೌದ್ರಿಪ್ಪ, ಹೌದು.
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರ, ತಾಯಿ ತಂದೆಗೆ ಪ್ರೀತಿಯಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹೆಂಗ ಶನಿಯ.
ಹೆಂಗ್ರಿವ ಅದು? ಹೌದು, ಶನಿಯ ಶನಿಯ.
ನಿನ್ನ ಮಕ್ಕಳ ಹಾಕಲಿಲ್ಲ ಕೂಡ ತಿಳಿತ ಆಗ ವಿಷಯ, ಒಬ್ಬರ ತಲೆ ಮೇಲೆ ಒಬ್ಬರ ಕೈಯ.
ಹೌದು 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 ಹೌದು.
ಈ ಮಾತಿನ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರು,
ಏನ್ರಿವ ಈ ಮಾತಿನ ತಾತ್ಪರ್ಯ?
ಒಂದೇ ಒಂದು ಉದಾಹರಣೆ ಹೇಳುವುದದ ಬಸವಣ್ಣ.
ಏನ್ರಿವ?
ಇವತ್ತು ನಾವು ಮಾಡಿದ್ದು ಹೆಂಗಪ್ಪ ಅಂತ ಕೇಳಿದ್ರ, ಹಿಂದಕ್ಕಿನ ಜನ್ಮದೊಳಗ ಹಿಂದಕ್ಕಿನ ಮಂದಿ ಪದ್ಧತಿ ಹೆಂಗಿತ್ತಪ್ಪ ಅಂತ ಕೇಳಿದ್ರ, ಹಿಂದ ಮಾಡಿ ಮುಂದ ಕಳೀದಿತ್ತು, ಹಿಂದ ಮಾಡಿ ಮುಂದ ಕಳಿದು ಹಿಂದಕ್ಕಿನ ಜನ್ಮದಾಗಿತ್ತು.
ಹೆಂಗ್ರಿವ? ಹೆಂಗ್ರಿಪ್ಪ? ಹೌದು ಹೌದು. ಅಂದ್ರ ಅಪ್ಪಗಳು ಮಾಡಿದು ಮಕ್ಕಳು ಉಣ್ಬೇಕಾಕಿತ್ರಿವ.
ಆದ್ರೆ ಈಗಿನ ಕಾಲಮಾನ ಹೆಂಗೈತಿಪ್ಪ ಅಂತ ಕೇಳಿದ್ರ, ಈಗ ನಾವೇ ಮಾಡಿ ನಾವೇ ಉಣೋದದ.
ಹೆಂಗ್ರಿವ? ಅಂದ್ರ ಈ ಕೈಲೆ ಮಾಡುದದ, ಈ ಕೈಲೆ ಉಣುದದ.
ಹೆಂಗತ್ತೇಳಿ ಒಂದೇ ಒಂದು ಉದಾಹರಣೆ, ಒಂದೇ ಒಂದು ಸಾರಾಂಶ ಹೇಳೋದೈತಿ.
ಹೆಂಗ್ರಿವ?
ಒಂದು ಊರ್ ಒಳಗ ಇಬ್ಬರು ಗಂಡ ಹೆಂಡತಿ ಇದ್ರು.
ಹೌದು ಹೌದು, ಇಬ್ರೇ ಗಂಡ ಹೆಂಡ್ತೀರಿ.
ಇಬ್ಬರು ಗಂಡ ಹೆಂಡತಿ ಇದ್ರು, ಬಹಳ ಚಂದ ತಮ್ಮ ಸಂಸಾರ ತಮ್ಮ ಪ್ರಪಂಚನ ನಡ್ಸ್ಕೊಂಡು ಹೊಂಟಿದ್ರು.
ಹೌದು,
ಬಾಳ ದಿನಕ್ಕ ಹನ್ನೆರಡು ದೇವರಿಗೆ ಹರಕೆ ಹೊತ್ತು ಹನ್ನೆರಡು ವರ್ಷಕ್ಕೆ ಒಬ್ಬ ಗಂಡ ಮಗ ಹುಟ್ಟಿದ.
ಹೊತ್ತು. ಹೌದು,
ಒಬ್ಬ ಒಬ್ಬ ಮಗ ಅದನಂತ ತಿಳ್ಕೊಂಡು ಬಾಳ ಅಪೂರ್ವವಾಗಿ ಬಾಳ ಪ್ರೀತಿಯಿಂದ ತಮ್ಮ ಇನ್ನೊಬ್ಬರ ಸಾಹುಕಾರ ಮನ್ಯಾಗ ಜೀತ ಇದ್ದು ಮಗನನ್ನ ಸಾಲಿ ಕಲಿಸಿದ್ರು.
ತಿಳ್ಕೊಂಡು ಅಪುಪ್ರವಾಗಿ ಹೌದು ಹೌದು ಹೌದ್ರಿಪ್ಪ.
ಒಬ್ಬ ಒಬ್ಬ ಮಗ ಅದನಂತ ತಿಳ್ಕೊಂಡು ಇನ್ನೊಬ್ಬರ ಮನ್ಯಾಗ ಕೂಲಿ ನಾಲಿ ಮಾಡಿ ಮಗನನ್ನ ಸಾಲಿ ಕಲಿಸಿ ನೌಕರಿ ಹಿಡಿಸಿದ್ರು.
ತಿಳ್ಕೊಂಡು ಹೌದು
ಮುಂದ ಪ್ರಾಯಕ್ಕೆ ಬಂದ ಮೇಲೆ ಮದ್ವೆ ಮಾಡಿದ್ರು.
ಹೌದ್ರಿಪ್ಪ.
ಸೊಸಿ ನನ್ನ ಮನೆಗೆ ಕರ್ಕೊಂಡು ಬಂದ್ರು.
ಹಾ
ಆಗ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಮನೆಗೆ ಬಂದ ಸೊಸಿ ಮಗಳಾಗಿ ಬರ್ತಾಳಂತೇಳಿ ಮುದುಕ ಮುದುಕಿ ತಿಳ್ಕೊಂಡಿದ್ದು ಕರೆ, ಅಕ್ಕಿ ಮಗಳಾಗಿ ಬರಲಿಲ್ಲ, ಇದಿಯಾಗಿ ಆ ಮನಿ ಹೊಕ್ಕಳು.
ಏನಾಗಿತ್ರಿವ? ಹಾ ಹಾ ಏನಾಗಿ ಬಂದಳ್ರಿಪ್ಪ? ಹೌದ್ ಹೌದು.
ಮುಪ್ಪಾನ ಮುದುಕ ಮುದುಕಿ ಒಂದು ಮೂಲ್ಯಾಗ ಕೂತು ರೊಟ್ಟಿ ಬೇಡ್ತಿದ್ದು ಕರೆ, ಸೊಸಿ ಕೈಲಿ ಅಲ್ಲ ಕಾಲಿನ ಸುದೆ ರೊಟ್ಟಿ ಹಾಕಲಿಲ್ಲ.
ಹೌದು. ಹೌದ್ರಿಪ್ಪ ಹೌದು.
ಒಂದು ದಿನ ತೆಲಿಗೆ ಅರಿವಿ ಕಟ್ಕೊಂಡು ಮನ್ಸದ ಮೇಲೆ ಮನ್ಕೊಂಡು ಬಿಟ್ಲು.
ಹಾ ಹಾ
ಗಂಡ ಬಂದು ಕೇಳ್ತಾನ,
ಏನತ್ರಿಪ್ಪ?
ಇಂಥ ಯಾಳೆ ಒಳಗ ತೆಲಿಗೆ ಅರಿವಿ ಕಟ್ಕೊಂಡು ಮನ್ಕೋ ಅಂತದ ಜಡ್ಡ ನಿನಗೇನ ಬಂದದ?
ನಾನು ನಾಲ್ಕೈದು ದಿನದ ಹೊತ್ತಾಕ್ ನೋಡ್ತೀನಿ.
ಅಂತ ಜಡ್ಡ ನಿನಗೇನ ಬಂದದತ್ತೆ ಗಂಡ ಕೇಳಿದ.
ಅವಾಗ ಹೆಂಡತಿನ ಹೇಳ್ತಾಳ್ರಿವಾ.
ಹೆಂಡತಿ ಹೇಳ್ತಾಳ, ನನಗ ಬಂದಿರುವಂತ ಜಡ್ಡ ಆರಾಮಾಗಬೇಕಾದ್ರ ನೀ ಒಂದು ನನಗ ಮಾತು ಕೊಡಬೇಕಾಗಿದೆ.
ಏನತ್ರಿಪ್ಪ? ಹೌದು. ಹೌದು, ಬಲಗೈ ಮುಂದೆ ಮಾಡಿ ಮಾತು ಕೊಡ್ಬೇಕಾಗ್ಯದ.
ಗಂಡ ಹೇಳ್ದ, ನಿನಗಿಂತ ಹೆಚ್ಚಿಂದ ಯಾವ್ದೈತಿ, ನೀ ಏನ್ ಹೇಳ್ತಿ ಹೇಳು, ನಿನ್ನ ಮಾತೆಲ್ಲ ನಾ ಕೇಳ್ತೀನಂತೆ ಬಲಗೈ ಮುಂದೆ ಮಾಡಿ ವಚನ ಕೊಟ್ಟ ಗಂಡ.
ಹಾ ಹಾ ಹೌದಾ? ಹೌದ್ರಿಪ್ಪ.
ಹೆಂಡತಿ ಹೇಳ್ತಾಳ, ನಿಮ್ ನಮ್ಮ ಮನೆಯಾಗಿರುವಂತ ಈಗ ನಿನ್ನ ತಾಯಿ ತಂದಿ ಮುಪ್ಪಾನ ಮುದುಕ ಮುದುಕಿ ಆಗ್ಯಾರ, ಅವಳು ವ್ಯವಸ್ಥೆ ಮಾಡುದು ನನಗಿವತ್ತು ನೀಗ್ಲಾರ್ದಂಗ ಆಗ್ಯದ.
ಏನತ್ರಿಪ್ಪ? ಆಗ್ಯಾರಿಪ್ಪ ಆಗ್ಯಾರು. ಹೌದು.
ಈ ಮನಿ ಒಳಗ ಒಂದು ನಾ ಇರ್ಬೇಕು, ಇರ್ಲಿಕ್ಕ ನಿಮ್ಮ ಅವ್ವ ಅಪ್ಪ ಇರ್ಬೇಕು, ನೀನ ಯಾವ್ದು ಆಯ್ಕೆ ಮಾಡ್ಕೋತಿ ಮಾಡ್ಕೊ ಅಂದಳು.
ಅವಾಗ ಗಂಡಗ್ ಏನಾಕ್ಕದ್ರಿವ?
ಗಂಡ ಹೇಳ್ತಾನ, ಇವತ್ತು ನನ್ನ ಹೆಂಡತಿ ಮಾತು ಕೇಳಿ ನನ್ನ ತಾಯಿ ತಂದಿನ ನಾನು ನೋಡ್ಕೊಂಡಿ ಅಂದ್ರ
ಹಾ ಹಾ ನನ್ನ ಸಂಸಾರ ಹಾಳಾಕ್ಕದ.
ಇವತ್ತು ನನ್ನ ಸಂಸಾರ ಹಾಳಾಕ್ಕದ, ನನ್ನ ಪ್ರಪಂಚ ನಿಂದಿರ್ತದ.
ಹೌದ್.
ನನ್ನ ತಾಯಿ ತಂದಿನ ಹೊರಗೆ ಹಾಕಿನಿ ಅಂದ್ರೆ ನನ್ನ ಹೆಂಡತಿ ಜೋಡಿ ಸಂಸಾರ ಮಾಡ್ಬೇಕು ಅನ್ನೋ ಕೆಟ್ಟ ಬುದ್ಧಿ ಮಗನ ಕಡೆ ಬಂತು.
ಮಗ್ ಹೌದ್ ಹೌದ್ರಿಪ್ಪ ಹೌದು.
ಹೆಂಡತಿ ಮಾತು ಕೇಳಿ ತಾಯಿ ತಂದಿನ ಮನಿ ಹೊರಗಿರುವಂತ ಅಂಗಳದಾಗ ಒಂದು ಗುಡಿಸ್ಲಾ ಬಡದು ಆ ಗುಡಿಸಲ ಒಳಗ ಆ ಚಪ್ಪರದೊಳಗ ಆ ಮುದುಕ ಮುದುಕಿನ ಇಟ್ಟ.
ಕೇಳಿ ಹಾ ಹಾ ಹೌದ್ರಿಪ್ಪ.
ಆ ಮುದುಕ ಮುದುಕಿನ ಇಟ್ಟ.
ಹಾ ಹಾ ಏನತ್ರಿಪ್ಪ?
ಆಗ ಹೆಂಡತಿ ಹೇಳ್ತಾಳ, ನೀ ಎಲ್ಲ ನಿನ್ನ ತಾಯಿ ತಂದಿನ ಒಂದು ಗುಡಿಸಲದಾಗ ಚಪ್ಪರದಾಗ ಇಟ್ಟಿ ಕರೆ, ಅವ್ರಿಗೆ ಊಟಕ್ಕೆ ಕೊಡೋದು ಅವ್ರ ತಾಟ ಬಟ್ಲ ತೊಳೆದು ನನಗ ನೀಗಂಗಿಲ್ಲ ಅಂದಳು.
ಹೌದು. ಹೌದ್ ಹೌದ್ರಿಪ್ಪ. ಏ
ಹೆಂಡತಿಗೆ ವಾಚ ಆಗ್ಬಾರ್ದ ತಿಳ್ಕೊಂಡು ಪ್ಯಾಟ್ಯಾಗ ಹೋಗಿ
ಹಾ ಹಾ ಏನ್ ಮಾಡ್ತಾನ್ರಿಪ್ಪ ಮಗ?
ಮಣ್ಣಿನ ಪರ್ಯಾಣ ಇರ್ತಾವ ನೋಡ್ರಿ, ಮಣ್ಣಿನ ಪರ್ಯಾಣ, ಮಣ್ಣಿನ ಪರ್ಯಾಣ ತಗೊಂಡು ಬಂದ.
ಹೌದ್ ಹೌದು. ಹೌದಪ್ಪ.
ಒಂದಲ್ಲ ಎರಡಲ್ಲ ಮೂವತ್ತು ಪರ್ಯಾಣ ಒಮ್ಮೆ ತಗೊಂಡು ಬಂದ.
ಹೌದು.
ದಿನಂಪ್ರತಿ ಮಣ್ಣಿನ ಪರ್ಯಾಣ ಒಳಗ ಮುದುಕ ಮುದುಕಿ ಊಟಕ್ಕೆ ಹಾಕಿ ಕೊಡ್ತಿದ್ದ.
ಹಾ ಹಾ
ಒಂದು ದಿನ ಊಟಕ್ಕೆ ಹಾಕಿ ಕೊಟ್ಟಂದ್ರ ಆ ಪರ್ಯಾಣ ಹೋಗಿ ತಿಪ್ಪ್ಯಾಗ ಹೋಗಿತಿದ್ದ.
ಹೌದ್ರಿಪ್ಪ.
ಹಿಂಗೆ ಒಂದು ಮೂವತ್ತು ದಿನ ಹೋಯ್ತು, ಮೂವತ್ತು ಪರ್ಯಾಣ ಅದು ಮುದುಕ ಮುದುಕಿಗೆ ವಯಸ್ಸಾಗಿ ಸತ್ತು ಬಿಟ್ರು.
ಹೌದ್ರಿಪ್ಪ ಹೌದು.
ಆಗ ಇಬ್ರು ಗಂಡ ಹೆಂಡತಿ ಕೂಡಿ ಮುದುಕ ಮುದುಕಿನ ಮಣ್ಣು ಮಾಡಿ ಮನೆಗೆ ಬರ್ತಾರ.
ಮಣ್ಣ ಮಾಡಿ
ಜಳಕ ಮಾಡಿ ಹೋಗಿ ತೇಜ್ರಿ ತೆಗೆದು ಅರಿವಿ ಹಾಕೋಬೇಕಂತೆ. ತೇಜ್ರಿ ತೆಗೆದು ನೋಡ್ತಾರ,
ಅವಾಗ ಟೇಜ್ರಿ ಒಳಗೆ ಏನಿದ್ದುರಿಪ್ಪ?
ತಿಪ್ಪಾಗಿರುವಂತ ಮೂವತ್ತು ಪರ್ಯಾಣಿ ಟೇಜರಾಗಿದ್ದು.
ಅವಾಗ ಏನ್ ಮಾಡ್ತಾರಿಪ್ಪ ಇವ್ರ ಗಂಡ ಹೆಂಡತಿ ವಿಚಾರ?
ಗಂಡ ಹೆಂಡತಿನ ಕರೆದು ಕೇಳ್ತಾನ, ಇವು ತಿಪ್ಪ್ಯಾಗ ದಿನಂಪ್ರತಿ ನಮ್ಮ ತಾಯಿ ತಂದೆ ಉಂಡು ಬಿಟ್ಟಿರುವಂತ ಪರ್ಯಾಣ ನಾನೇ ಹೋಗಿ ತಿಪ್ಪ್ಯಾಗ ಹೋಗಿತ್ತಿದ್ದೆ, ಇವತ್ತು ನಮ್ಮ ಟೇಜರಾಗದ್ಯಾವ, ನೀರ ಏನಾರ ತಂದು ಇಟ್ಟೇನಂತ ಗಂಡ ಹೆಂಡತಿನ ಕೇಳ್ದ.
ಏನತ್ರಿಪ್ಪ? ಹೌದು ಹೌದು. ಅವಾಗ ಹೆಂಡತಿ ಏನ್ ಹೇಳ್ತಾಳ್ರಿಪ್ಪ?
ನಾ ಏನ್ ಇಟ್ಟಿಲ್ಲ ಅಂದಲಕ್ಕಿ.
ಹಾ ಹಾ
ಅವನ ಮನೆಯೊಳಗ ಐದು ವರ್ಷದ ಒಂದು ಮಗ ಇದ್ದ, ಅವನಿಗೆ ಅವನ ಮಗ ಇದ್ದ.
ಹೌದು.
ಮಗನ ಕರೆದು ಕೇಳ್ತಾನ, ಯಪ್ಪ ಕಂದ, ತಿಪ್ಪ್ಯಾಗಿರುವಂತ ಪರ್ಯಾಣ ನಮ್ಮ ಟೇಜರಾಗ ಬಂದಾವ, ನೀ ಏನಾರ ತಿಳಿಲಾರ್ದ ತಂದಿಟ್ಟೇನು ಅಂತ ಮಗನ ಕೇಳ್ದ.
ಏನತ್ರಿಪ್ಪ? ಓ ಹೌದಾ? ಅವಾಗ ಮಗ ಏನ್ ಹೇಳ್ತಾನ್ರಿಪ್ಪ ತಂದಿಗಿ?
ಮಗ ಹೇಳ್ತಾನ, ಯಪ್ಪ ನೀ ಹೇಳಿದ ಕರೆಕ್ಟ್ ಐತಿ, ನೀ ಹೇಳಿದ ಸರಿ ಐತಿ, ನೀ ಏನಂದಿಲ್ಲ ತಿಪ್ಪನ ಪರ್ಯಾಣ ಟೇಜರಾಗದಾವತ್ತೆ ನಾನೇ ತಂದಿಟ್ಟಿನಂದ.
ಏನತ್ರಿಪ್ಪ? ಹೌದಾ? ಹೌದಾ? ಅವಾಗ ಅಪ್ಪೇನ್ ಹೇಳ್ತಾನ್ರಿಪ್ಪ ಮಗನಿಗೆ?
ನಿನಗೇನ್ ಅಂತ ಹರ್ಕತ್ ಬಿದ್ದಿತ್ತು, ನಿನಗ ಪರ್ಯಾಣ ನಿನಗ ತಾಟ ಬೇಕಾಗಿದ್ದು ಅಂದ್ರೆ ಬೆಳ್ಳಿ ತಾಟ ತಂದು ಕೊಡ್ತಿದ್ದೆ, ಬಂಗಾರ ತಾಟ ತಂದು ಕೊಡ್ತಿದ್ದೆ, ಈ ಮಣ್ಣಿನ ಪರ್ಯಾಣ ನಿನಗ್ಯಾಕೆ ಬೇಕಾಗಿದ್ದು ಅಂತ ಮಗ ಅಪ್ಪ ಕೇಳ್ದ.
ಹೌದು. ಹೌದು. ಹೌದಾ? ಮಗ ಮಗನಿಗೆ ಹೇಳಿದ್ರಿಪ್ಪ ಅಪ್ಪ.
ಆಗ ಮಗ ಎಷ್ಟು ಚಂದ ಹೇಳ್ತಾನೆ ಕೇಳ್ರಿ, ಯಪ್ಪ ನನಗ ಬಂಗಾರ ತಾಟ ಬೆಳ್ಳಿ ತಾಟ ನನಗ ಬೇಕಾಗಿಲ್ಲ, ಈ ಪರ್ಯಾಣ ನನ್ನ ಸಲುವಾಗಿ ನಾ ತಂದಿಟ್ಟಿಲ್ಲ, ಮುಂದೆ ನಿನಗೂ ವಯಸ್ಸಾದ ಕಾಲಕ್ಕ ನಿನಗೂ ಮುಪ್ಪಾನ ವ್ಯವಸ್ಥೆ ಬಂದ ಕಾಲಕ್ಕ ನಿನ್ನ ತಾಯಿ ತಂದಿಗೆ ನೀ ಹೆಂಗ ಚಪ್ಪರದಾಗಿಟ್ಟು ಪರ್ಯಾಣದಾಗ ಊಟಕ್ಕೂ ಕೊಡ್ತಿದ್ದಲ್ಲ, ನಿಮ್ ಮುಂದೆ ನಿನಗ ವಯಸ್ಸಾದ ಕಾಲಕ್ಕ ನಿನಗ ಕೊಡಾಕ ನಾ ಪರ್ಯಾಣ ಇಟ್ಟೀನಿ ಅಂದ ಮಗ.
ಏನತ್ರಿಪ್ಪ? ಹೌದು. ಹಾ ಹಾ ಹೌದು. ಹಾ ಹಾ ಹೌದ್ರಿಪ್ಪ. ಹೌದು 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 ಹೌದು.
ನೋಡ್ರಿ, ನಾವು ನೀವು ವಿಚಾರ ಮಾಡೋದು ಇಷ್ಟೇ ಐತಿ.
ಏನ್ರಿಪ್ಪ?
ಇವತ್ತು ನಾವು ನಮ್ಮ ತಾಯಿ ತಂದೆಗೆ ಏನು ಮಾಡ್ತೀವಲ್ಲ, ನಮ್ಮನ್ನೇ ನೋಡಿ ನಮ್ಮ ಮಕ್ಕಳು ಕಲಿತಿರ್ತಾರ.
ಹೌದು. ಹಾ ಹಾ
ನೀವು ಚೆನ್ನಾಗಿ ನಿಮ್ಮ ತಾಯಿ ತಂದೆನ ನೋಡ್ಕೊಂಡ್ರೆ ನಾಳೆ ನಿಮ್ಮ ಮಕ್ಕಳು ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾರ.
ಹೌದು ಹೌದ್ರಿಪ್ಪ ಹೌದು.
ನನ್ನ ಅಣ್ಣತಮ್ಮರು ನೀವೇನು ಕೂಡಿರಲ್ಲ, ನಿಮಗ ಕೈ ಮುಗಿದ ಒಂದು ಮಾತು ಹೇಳ್ತೀನಿ.
ಹಾ ಹಾ ಏನ್ರಿಪ್ಪ?
ನೀವು ಸಣ್ಣಾಗಿರ್ತಾಗ ನೀವು ಸಣ್ಣಾಗಿರ್ತಾಗ ನಿಮ್ಮ ತಂದಿ ಬಜಾರ್ಕ್ ಹೋಗೋ ಟೈಮ್ ಒಳಗ ನಿಮ್ಮ ತಂದಿ ಬೆನ್ನ ಹತ್ತಿ ನೀವು ಹೊಕ್ಕಿರ್ತೀರಿ.
ಹೌದು. ಹಾ ಹಾ ಹೌದು. ಹೌದು, ಹೊಕ್ಕಿರ್ತಾರಿಪ್ಪ, ಹೊಕ್ಕಿರ್ತಾರ.
ಆಗ ವಾಪಸ್ ಬಂದ ನಿಮ್ಮ ಅಪ್ಪ ಹೇಳ್ತಾರ ನಿಮಗ, ಯಪ್ಪ ನೀನು ನನ್ನ ಬೆನ್ನ ಹತ್ತಿ ಬಜಾರ್ಕ್ ಬರಾಕ್ ಹೋಗಬೇಡ, ಯಾಕಂದ್ರ ಹೊರಗ ಬಿಸಿಲದ, ನೆತ್ತಿಗೆ ಬಿಸಿಲು ಹತ್ತದ, ಕಾಲಿಗೆ ಕೆಸರು ಹತ್ತದ, ನೀ ಮನ್ಯಾಗ ಕೂತ ಏನು ಬೇಡ್ತಿ ಬೇಡು, ಬಜಾರ್ದಾಗಿಂದ ನಾನೇ ನಿನಗ ತಂದು ಕೊಡ್ತೀನಿ ಅಂತೇಳಿ ನಿಮ್ಮ ತಂದೆ ಹೆಂಗ ನಿಮ್ಮ ಸಮಾಧಾನ ಮಾಡಿ ಮನ್ಯಾಗ ಇಟ್ಟಿರ್ತಾನಲ್ಲ, ಇದೇ ಮಾತು ನೀವು ನೆನಪಿಡ್ಬೇಕಾಗ್ಯದ.
ಏನತ್ರಿಪ್ಪ? ಹೌದು. ಹೌದು. ಬೇಡ. ಹೌದು ಹೌದು. ಏನತ್ರಿಪ್ಪ?
ಯಾವಾಗ ನೆನಪಿಡ್ಬೇಕಾಗ್ಯದ?
ಯಾವಾಗ್ರಿಪ್ಪ?
ನಿಮ್ಮ ತಾಯಿ ತಂದೆಗೆ ಮುಪ್ಪಾನ ವ್ಯವಸ್ಥೆ ಬಂದ ಕಾಲಕ್ಕ ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಬೀಳ್ತಿರ್ತಾರ.
ಹೌದು. ಹಾ ಹಾ
ಇದೇ ಮಾತು ನೆನಪಿಟ್ಟುಕೊಂಡು ಆ ತಾಯಿ ತಂದೆಗೆ ಒಂದು ರೊಟ್ಟಿ ಹಾಕ್ರಿ, ಮುಪ್ಪಿನ ಕಾಲಕ್ಕ ಸತ್ತ ಮ್ಯಾಗ ಮಣ್ಣು ಕೊಡ್ರಿ, ಆ ಭಗವಂತ ಯಾವತ್ತೊಂದು ರೊಟ್ಟಿ ನಿಮ್ಮ ತಟ್ಟ್ಯಾಗಿಟ್ಟಿರ್ತಾರ.
ಹೌದು. ಹೌದು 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 ಹೌದ್ರಿಪ್ಪ.
ಯಾರು ತಾಯಿ ತಂದಿನ ಜಾಕಿ ಜತನ ಮಾಡಿ ಹೊಟ್ಯಾಗ ಹುಟ್ಟಿದ ಮಕ್ಕಳಿಗತ್ಲೆ ಜಾಕಿ ಮಾಡ್ತಿರಲ್ಲ, ಯಾರು ತಾಯಿ ತಂದಿನ ಜಾಕಿ ಮಾಡಿ ಮುಪ್ಪಿನ ಕಾಲಕ್ಕೆ ಮಣ್ಣು ಕೊಡ್ತಿರಲ್ಲ, ಅವರೇ ಖರೆ ಖರೆ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿ ಮಕ್ಕಳತ್ತೆ ಮಹಾತ್ಮರು ಹೇಳಾರ, ನಾಯಿ ಮಕ್ಕಳತ್ತೆ.
ಹೌದ್ ಹೌದು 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 ಹೌದ್ರಿಪ್ಪ.
ಅದಕ್ಕ ದಯವಿಟ್ಟು ನಿಮ್ಮ ತಾಯಿ ತಂದಿನ ಚಂದಂಗೆ ನೋಡ್ಕೋರಿ.
ನೋಡ್ಕೋರಿಪ್ಪ ನೋಡ್ಕೋರಿ.
ಎಲ್ಲೋ ಕಾಶಿ ಎಲ್ಲೋ ಶ್ರೀಶೈಲ ಐತೆ ತಿಳ್ಕೊಂಡು ಗುಡಿ ಗುಂಡಾರ ಹುಡುಕ್ಯಾಡ್ಕೊತ ಹೋಗಬೇಡ್ರಿ.
ಹೌದು
ಮನ್ಯಾಗಿರುವಂತ ತಾಯಿ ತಂದೆನೆ ದೇವರ ತಿಳ್ಕೊಂಡು ಪೂಜೆ ಮಾಡ್ರಿ.
ಹೌದು
ಆ ಸಿದ್ದರಾಮೇಶ್ವರ ಹುಡುಕೋತ ನಿಮ್ ಮನೆಗೆ ಬರುತ್ತೆ.
ಹೌದು ಹೌದು. ತಾಯಿನೇ ಕಾಶಿ ತಂದಿನೇ ರಾಮೇಶ್ವರ ಅಂತಂದು ಕರೆದಾರಿಪ್ಪ.
ಅದಕ್ಕ ಇರ್ಲಿ, ನಮಗ ಎಷ್ಟು ಗುರುನಾಥ ವಿದ್ಯಾ ಬುದ್ಧಿ ಕೊಟ್ಟನಲ್ಲ ಅಷ್ಟು ಮಟ್ಟಿಗೆ ನಾವು ತಿಳಿಸ್ಬೇಕಾಗ್ಯದ ಬಸವಣ್ಣ.
ಹೌದು. ಹಾ ಹಾ. ಏ ತಿಳಿಸ್ಬೇಕಾಗಿದ್ರಿವ.
ಅದಕ್ಕ ಇರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರವಂತ ಮಾತಿಲ್ಲ.
ಇಲ್ರಿವ.
ಯಾಕಂದ್ರ ಬರೇ ನಾವೇ ಹಾಡಿ ಹೊತ್ತಿ ಎರ್ಸುವಂಗಿಲ್ಲ. ಇಲ್ಲಿ ಎಲ್ಲಾ ಊರಾಗ ಎರಡೆರಡು ಮೇಳ ಹಚ್ಚಿದ್ರೆ ಇಲ್ಲಿ ಮೂರ್ ಮೇಳ ಹಚ್ಚಾರ.
ಹೌದು. ಏ ಹೌದು ಹೌದ್ರಿಪ್ಪ.
ಮೂರ್ ಮೇಳ ಹಚ್ಚಿದ್ರು ಕೂಡ ಎಷ್ಟ್ ಕಾರ್ಯಕ್ರಮ ಕೊಡ್ಬೇಕಲ್ಲ ಅಷ್ಟು ಕೊಡಬೇಕಾಗ್ಯದ.
ಏ ಕೊಡ್ಬೇಕಾಗ್ಯದ್ರಿವ.
ಅದಕ್ಕೆ ಇಲ್ಲಿ ನಮಗೊಂದು ಲಾಭ ಆಗ್ಯದ ಬಸವಣ್ಣ.
ಏನು ಲಾಭ ಆಗ್ಯದ್ರಿವ ನಿಮಗ?
ಈ ಊರೊಳಗಿರುವಂತ ಎಲ್ಲಾ ನನ್ನ ಅಣ್ಣತಮ್ಮರಿಗೆ ಒಂದು ಮಾತು ಹೇಳ್ತೀನಿ, ನೀವೇನು ನಮಗ ಚುನುಮರಿ ಹಾರಿಸ್ಬೇಡ್ರಿ, ಗುಲಾಲ್ ಹಚ್ಚಬೇಡ್ರಿ.
ಏನ್ ಹೇಳ್ಬೇಕತ್ರಿವ? ಹೌದು. ಪುಗ್ಗ ಹಾಕಬೇಡ್ರಿ, ಹೂವಿನ ಹಾರ ಹಾಕಬೇಡ್ರಿ, ರೊಕ್ಕ ಹಾಕ್ರಿ.
ಹೇ
ಹೌದು. ಇವನ್ ಇವನ್ನೆಲ್ಲ ಚುಣಮೂರಿ ಗುಲಾಲ ಯಾಕೆ ಹಾಕಬೇಡಂತ ನಾ ಹೇಳ್ತೀನಿ ಕೇಳ್ರಿ.
ಯಾಕೆ ಚುನುಮರಿ ಗುಲಾಲ ಹಾರಿಸಬೇಡ ಅಂತ ಹೇಳ್ತಾನಂತ ಇವ್ ಹೇಳ್ತಾನಂತ ಯಾಕೋ?
ಯಾಕೆ ಹೇಳ್ಬೇಕು ಕೇಳ್ರಿ. ಆ ಕಡೆ ನಮ್ ಮುತ್ತಣ್ಣನು ಹಾಡಾಕತ್ತಾರ, ಈ ಕಡೆ ನಮ್ ಗೌಡ್ರು ಹಾಡ್ಲಾಕತ್ತಾರ.
ಹೌದು,
ಅವ್ರಿಗೆ ಎರಡು ಚೀಲ ಚುಣಮುರಿ ಸುರಿತಾರ, ಇವ್ರಿಗೆ ಎರಡು ಚೀಲ ಚುಣಮುರಿ ಸುರಿತಾರ್ರಿ.
ನಡು ನಾವಿದೀವಿ.
ಆ ನಡುಬಾಕ್ ನಾವು ಆ ಕಡೆ ಒಂದ್ ಅರ್ಧ ಬರ್ತಾವ, ಈ ಕಡೆ ಒಂದ್ ಅರ್ಧ ಬರ್ತಾವ. ನಾವು ಬಾಯಿ ಮುಕ್ಕುದ ಸ್ನೇಹ ಹ್ಞೂ ಅನ್ಲ. ಹ್ಞೂ.
ಏ
ಏ
ನಮಗ ನೀವು ಹಾಕ್ಲಿಲ್ಲ ಅಂದ್ರೂ ಅವ್ರದ್ದು ಅರ್ಧ ಪಾಲ್ ಬರುತ್ತದೆ, ಇವ್ರದ್ದು ಅರ್ಧ ಪಾಲ್ ಬರುತ್ತದೆ ಅಂತ ಇವ್ರು ನಮ್ಮ ಬಸವನ ಹೇಳ್ತಾನೆ.
ನೋಡ್ರಿ, ಈ ಕಡೆ ಸಿಡಿದೆಲ್ಲ ಬರ್ತಾವ.
ಅದಕ್ಕೆ ಇರ್ಲಿ, ಯಾಕಂದ್ರೆ ಸುಮ್ಮ ಆ ಕಾಮಿಡಿ ಸಲುವಾಗಿ ಮಾತಾಡ್ತೀವಿ.
ಮಾತಾಡ್ತೀರಿಪ್ಪ.
ಇದು ಹೆಂಗ ಹಾಕಿದೀವ? ಅದಕ್ಕ ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬೇಸರ ಹೋಗುವಂತ ಮಾತಿಲ್ಲ.
ಹೌದು. ಇಲ್ರಿವ.
ತಾಯಿ ತಂದಿನ ಹೆಂಗ ನೋಡ್ಬೇಕಾಗ್ಯದ ಕೇಳು.
ಹೆಂಗ ನೋಡ್ಬೇಕಾಗ್ಯದ್ರಿವ? ಹೇಳ್ರಿವ.